ಈ ಮರಿ ಒಂದು ಎಂಟು ಸಾವಿರ ರೂಪಾಯಿಗೆ ಸೇಲ್ ಆಗೈತಿ. ಆ ಮರಿ ಹದಿನೇಳು ಸಾವಿರ ನೂರಿಂದ ಸೇಲ್ ಆಗೈತೆ ಸೇಲ್ ಆಗೈತಿ ನೋಡ್ರಿ. ಯಾವ ಊರು ಹೇಳಿದ್ ನಿಮ್ದು? ನಾಲ್ಕು ನೆಟ್ಟಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ ಅವರು, ಅಣ್ಣಾರು ಕೊಡ್ಸಾರ. ಹ್ಞೂ ಇದು ಕೊಂಬ್ ಕಿದ್ದಿದ್ದೆ ಐತಿ, ಇಲ್ಲಿ ಗಣೇಶ ಅಣ್ಣ ತಗೊಂಡಾರ. ಆಮೇಲೆ ಇದು ಒಂದು ಐತಲ್ಲ, ಇಲ್ಲಿ ತಗೊಂಡಾರ ಕೊಂಬ್ ಕಿದ್ಬೇಕು.
ತಗೊಳ್ಳ.
ಫ್ರೆಂಡ್ಸ್, ಭಾಳ ಜನ ಭಾಳ ಜನ ಏನಂತಾರೆ ಅಂದರೆ, ಒಬ್ರು ಕಮೆಂಟ್ ರೆಗ್ಯುಲರ್ ಮಾಡೋದಾರ, ಅಣ್ಣ ಫೈಟರ್ ಮರಿ ನಮಗೆ ಹೆಂಗೆ ಕಂಡು ಹಿಡಿಬೇಕು ಹೆಂಗೆ ಕಂಡು ಹಿಡಿ ಹಿಡಿಬೇಕಂತ.
ಅವು ಹೆಂಗ ರೋಸಿ ಗಡ್ಯಾಕ ಕೊಟ್ರು.
ಅದು ಅದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಬೇಕು ರೀ, ಹಂಗೆ ಅಷ್ಟು ಜಲ್ದಿ ಗೊತ್ತಾಗಲ್ಲ ಅದು ಹೇಳೋಕ್ಕೆ. ಅವು ಏನಪ್ಪ ಹಿಂಗೆ ನೋಡ್ರೆ ಗೊತ್ತಾಗ್ತದೆ ನೋಡ್ರಿ, ಇದೈತಲ್ಲ ಇದು ಜಾತಿ ಮರಿ ಇದು. ಓಕೆ, ಇಲ್ಲ ಐತಲ್ಲ, ಅವು ಒಂದು ಸಿಮ್ಟಮ್ ಇರ್ತಾವೆ. ಏನಂದರೆ ನಾಲ್ಕು ಕಾಲು ಬಿಳ್ಕಾಲು ಇರ್ತಾವೆ, ಒಂದು ಬಾಲ ಸ್ವಲ್ಪ ವೈಟ್ ಇರ್ತೈತಿ. ಇದು ಜಾತಿ, ಅದ್ರೊಳಗೆ ಸ್ವಲ್ಪ ನೋಡ್ಬೇಕು. ಅದ್ರೊಳಗೂ ಏನಪ್ಪ ಅಂದರೆ ಹಿಂಗೆ ಟೈಪ್ ಜಾತಿ ಇರ್ತಾವೆ, ಅವೆಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಅದರಿಂದ ಮುಂಚೆ ನಾನು ಒಂದು ಇಂಪಾರ್ಟೆಂಟ್ ಮಾತು ಹೇಳ್ಬೇಕಂತಿದ್ದೀನಿ. ಏನು ಗೊತ್ತಾ, ಈಗ ಮಳೆ ಸೀಸನ್ ನೋಡ್ರಿ, ಮಳೆ ಸೀಸನ್ ಒಳಗೆ ಏನಪ್ಪ ಅಂದರೆ ಭಾಳ ಕಡೆ ಏನು ಬರೈತೆ ಅಂದರೆ ಪಿ ಪಿ ಆರ್ ಬರೈತೆ ನೋಡ್ರಿ.
ಛೇ, ಹಿಡ್ಕೊಂಡು ಅನ್ನೋದಿಲ್ಲ, ತಾಸಾಗಲ್ಲ.
ಪಿ ಪಿ ಆರ್ ಅಂದರೆ ಏನಪ್ಪ ಅಂದ್ರೆ ಮರಿ ಇದ್ದಿದ್ದಂಗೆ ಸತ್ತೋಗ್ಬಿಡ್ತಾವೆ. ಈಗ ನಾನೇ ಮೊನ್ನೆ ಮರಿ ಒಯ್ದೆ, ಒಂದು ಮೂರು ಮರಿ ಸತ್ತೋಗ್ಬಿಟ್ಟವು. ಹೆಚ್ಚು ಕಡಿಮೆ ಮೂವತ್ತು ಮೂರು ಸಾವಿರ ರೂಪಾಯಿ ಮರಿ ಅವು. ಈಗ ಒಂದು ಒಂದೇ ವಾರ ಒಳಗೆ ಮೂವತ್ತ್ಮೂರು ಸಾವಿರ ಮರಿ ನಮ್ಮವು ಸತ್ತೋಗ್ಬಿಟ್ಟವು. ಓಕೆ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಈಗ ಬಾ ರೇನಿ ಸೀಸನ್ ಒಳಗೆ ಭಾಳ ಜನ ಮರಿ ಯಾಕೆ ತಗೊಳಲ್ಲ ಅಂದ್ರೆ ಇದೆ, ಯಾಕಂದ್ರೆ ಸಡನ್ ಸತ್ತೋಗ್ಬಿಡ್ತು ಸತ್ತೋಗ್ಬಿಡ್ತಾವ ಅಂತ ಹೇಳಿ ಎದುರೇ ಯಾರೇ ತಗೊಳಲ್ಲ. ಹಂಗೆ ತಗೊಳದೇ ಇದ್ರೆ ನಿಮಗೆ ಒಂದೆರಡು ತಗೊಂಡ್ರೆ ಓಕೆ, ಇಲ್ಲಪ್ಪ ಅಂದ್ರೆ ಬೆಸ್ಟ್ ನಾನು ಏನಂತೀನಿ, ಫಾರ್ಮ್ಸ್ ಅವ್ರು ಖರೀದಿ ಮಾಡೋದಿದ್ರೆ ಈ ಟೈಪ್ ಒಂದು ಥರ್ಮಾಮೀಟರ್ ಇಟ್ಕೊಂಬಂದ್ಬಿಡ್ರಿ ನೋಡ್ರಿ. ಇದು ಭಾಳ ಅಂದ್ರು ನೂರೈವತ್ತು ಇನ್ನೂರು ರೂಪಾಯಿ. ಅದೇನಪ್ಪ ಅಂದರೆ ಇದ್ರೊಳಗೆ ಟೆಂಪ್ರೇಚರ್ ಚೆಕ್ ಮಾಡಿ ತೊಗೋಬೋದು. ಒಂದು ಯಾವ್ದಾರ ಮರಿ ಚೆಕ್ ಮಾಡೋಣ, ಇದೇ ಚೆಕ್ ಮಾಡಿರಿ ನೋಡೋಣ. ಯಾವ್ದಾರ ಈ ಟೈಪ್ ಇದು ಇಟ್ಟು ನೋಡ್ಬೇಕು ತಡ್ರಿ, ಅದು ಇಳ್ಳಿ ಅದು ಯಾಕಂದ್ರೆ ಗುದ್ದು ಸ್ವಲ್ಪ ಒದ್ದಾಡ್ತಿದ್ದೆ ಅದು ಇಟ್ಟು ಮಟ ಈ ಟೈಪ್ ಚೆಕ್ ಮಾಡಿ ತೋರಿಸ್ತೀನಿ. ಏನು ಗೊತ್ತಾ, ನಾರ್ಮಲ್ ಜ್ವರ ನೂರ ಒಂದು ನೂರ ಎರಡು ಇದ್ರೆ ಓಕೆ ತಗೊಳ್ರಿ, ನೂರ ಮೂರು ಅದ್ರ ಮೇಲಿದ್ರೆ ತಗೊಳಕ್ ಹೋಗ್ಬಿಡ್ರಿ. ಯಾಕಂದರೆ ಅವು ಏನಪ್ಪ ಅಂದರೆ ಜಲ್ದಿ ಕ್ಯೂರ್ ಆಗಲ್ಲ ಈ ಸೀಸನ್. ಈ ಸೀಸನ್ ನೋಡ್ರಿ, ಸಮ್ ಮನುಷ್ಯರ ಮಕ್ಕಳೇನೆ ಭಾಳ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಎಲ್ಲ ಹೋಗಿ ಭಾಳ ಆರಾಮಿರಲ್ಲ ಹಂಗೆ ಮಕ್ಕಳಿಗೆ. ಹಂಗಾಗಿ ತಡ್ರಿ ತೋರಿಸ್ತೀನಿ, ಇದು ಅದು ಗಿಡ ಐತಿಲ್ಲ, ಯಾವ್ದಾರ ಒಂದು ಮರಿ ಹಾಕ್ತಾರೆ ತಡ್ರಿ, ನಿಮ್ಗೆ ಲೈವ್ ಡೆಮೋನೇ ತೋರಿಸ್ಬಿಡ್ತೀನಿ. ಈ ಟೈಪ್ ನೂರು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಟೆಂಪ್ರೇಚರ್ ತಗೊಂಡೆ ಬೆಸ್ಟ್ ಚೆಕ್ ಮಾಡಿಬಿಡ್ರಿ. ತಡ್ರಿ ಲೀಟರ್ ನೋಡ್ರಿ. ಓಕೆ, ಇದು ಒಂದು ಬೀಪ್ ಸೌಂಡ್ ಬರ್ತೈತಿ. ಈ ಟೈಪ್ ಇಟ್ಟರೆ ಹಿಂದೆ ಇಡ್ಬೇಕು ಅದಕ್ಕೆ. ಓಕೆ, ಎಲ್ಲಿ ಟಾಯ್ಲೆಟ್ ಮಾಡುತ್ತಲ್ಲ ಅಲ್ಲಿ ಹಿಂದೆ ಇಟ್ಟರೆ ಅದು ಟೆಂಪ್ರೇಚರ್ ತೋರಿಸುತ್ತೆ ತಡ್ರಿ, ತೋರ್ಸೋದಿದೆ ಅದು. ತಡಿ, ಅದು ಬರಲಿ ತಡಿ, ಅದು ಪಾಸ್ ಮಾಡ್ತೀನಿ ತಡ್ರಿ. ತಡಿ, ಅವ್ರ ಕಸ್ಟಮರ್ಸ್ ಬಂದಾರ, ಅವ್ರು ಸ್ವಲ್ಪ ಬ್ಯುಸಿ ಇದಾರೆ, ಚೆಕ್ ಮಾಡೋಣ ಅಂತ. ಏನಿಲ್ಲ, ಅದ್ರೊಳಗೆ ಟೆಂಪ್ರೇಚರ್ ಬರ್ತೈತಿ ನೂರ ಒಂದು ಈ ಟೈಪ್ ನೂರ ಎರಡು ಅಂದರೆ ನಾರ್ಮಲ್ ಲೆಕ್ಕಕ್ಕೆ ಇರ್ತೈತಿ. ನೂರ ಮೂರು ನೂರ ಮೂರು ಮೇಲಿದ್ದರೆ ಓಕೆ ಆ ಮರಿ ಬಿಟ್ಬಿಡ್ರಿ. ಯಾಕಂದರೆ ಸ್ವಲ್ಪ ಅವು ಏನಪ್ಪ ಅಂದ್ರೆ ಸಿಮ್ಟಮ್ಸ್ ಏನಂದ್ರೆ ಕಾಲೊಳಗೆ ರೋಗ ಇರ್ತಾವೆ, ಭಾಳ ಜಾ ಗಾಯ ಆಗಿರ್ತಾವೆ, ಮೂಗಿನ ನೀರು ಇಳಿತೈತಿ. ಇಂಥ ಮರಿ ತೊಗೊಳಕೋಗ್ಬಿಡ್ರಿ. ಯಾಕಂದ್ರೆ ಇಂಥ ಮರಿ ತೊಗೊಂಡೋಗಿ ನೀವು ಟ್ರೀಟ್ಮೆಂಟ್ ಮಾಡಿದ್ರೆ ಖಲಾಸಿ ಅವು, ಮತ್ತೇನು ಉಳಿಯಲ್ಲ ಅವು. ಹಂಗಾಗಿ ಇಂಥವೆಲ್ಲ ಸಿಮ್ಟಮ್ಸ್ ನೋಡಿ ಖರೀದಿ ಮಾಡಿರಿ.
ಗಣೇಶಣ್ಣ ಎಷ್ಟಿದೆ ರೇಟ್?
ಬರೀ ಹದಿನೆಂಟು ಅಣ್ಣ.
ಹದಿನೆಂಟುವರೆ. ಕೊಂಬ್ ಕಿತ್ತಿದ್ದೈತೆ ನೋಡ್ರಿ. साढ़े अठारह हजार रुपये बता रहे देखो, एक छः महीने सात महीने का बच्चा है. ಆರು ಏಳು ತಿಂಗಳದ ಮರಿ ಇದು, ಕೊಂಬ್ ಕಿತ್ತಿದ್ದು. ಒಂದು thirty five forty live weight ಬರ್ತೈತೆ ನೋಡ್ರಿ. ಯಾಕಂದ್ರೆ ಈಗ ಸೀಸನೇ ಸೀಸನ್ ಹೆಂಗೈತೆ ನೋಡ್ರಿ ಈಗ. ಯಾಕಂದ್ರೆ ಈಗ ಸೀಸನೇ ಭಾಳ ಇದು, ಹಂಗಾಗಿ ಭಾಳ ಜನ ಫಾರ್ಮ್ಸ್ ಅವರಾಗ್ಲಿ ತಗೊಳಾರಾಗ್ಲಿ ತಗೊಳಲ್ಲ. ಯಾಕಂದ್ರೆ ಹಿಂಗಾಗೆ ಇವು ಸಾಯ್ತಾವ ಅಂತೇಳಿ. ಇನ್ನು ಬೇಸಿಗೆ ಸೀಸನ್ ಬಂತಂದ್ರೆ ಆ ಏ ನಿಮ್ಮ ಮೈ ತಡಿಲೇ ಇವು. ಇನ್ನು ಬೇಸಿಗೆ ಗೀಸಿಗೆ ಸೀಸನ್ ಬಿಡುತ್ತೆ ನೋಡ್ರಿ, ಅವಾಗ ಐತಲ್ಲ ಅವಾಗ ಓಕೆ. ಈಗಿನ ಭಾಳ ಡಿಸೀಸ್ ನೋಡ್ರಿ ಇವೆಲ್ಲ. ಏನು ರೇಟ್ ಇದಾವ?
ಹದಿನಾರು ರೀ,
ಹದಿನಾರುವರೆ,
ಒಂದೊಂದು ಇಪ್ಪತ್ತೈದು ರೀ.
ಇಪ್ಪತ್ತೈದುವರೆ. ವಿಡಿಯೋ ಮಾಡಮ್ ಹಂಗೆ ಫೋನ್ ಮಾಡ್ಬೇಡ, ಡಿಸ್ಟರ್ಬ್ ಆಗ್ತೈತೆ, ಕಟ್ ಆಗಿದೆ.
ಮರಿ ತಿಡ್ಕಂತಿ ಅಂತ
ಹಂಗೆ ವಿಡಿಯೋ ಮಾಡಮ್ ಡಿಸ್ಟರ್ಬ್ ಮಾಡ್ತೀಯೇನೆ ನೋಡ್ರಿ. ಅವ್ನು ವಿಡಿಯೋ ಮಾಡಮ್ ಭಾಳ ಫೋನ್ ಮಾಡ್ತಾನ ಅವ್ನು.
ಮರಿ ಐತ ಜಳ ಮರಿ ಹಿಡ್ಕಂತಿ.
ಹ್ಞೂ ನಡಿ. ಹ್ಞೂ ಮರಿ ಗಿರಿ ಚೆನ್ನಾಗಿದೆ ನೋಡ್ರಿ. ಹದಿನೈದು ಸಾವಿರ ರೂಪಾಯಿ ಹೇಳತ್ತಾರ, ಭಾರಿ ಚೆನ್ನಾಗಿದೆ ಮರಿ. ಹದಿನೈದು ಸಾವಿರ ರೂಪಾಯಿ.
ಲೆಕ್ಕ ಹಾಕ್ಲಿ ಇಲ್ಲಿ. ಹ್ಮ್
ಮರಿ ಕುರಿ ನೋಡ್ರಿ ಇವು. ತರ್ಟಿ ತೌಸಂಡ್ ಏನೇ ಹೇಳಿದ್ರು ಅವ್ರು ಲಾಸ್ಟ್ ವೀಕ್ ರಾಣೆಂದ್ರೊಳಗೆ. ಹೆಚ್ಚು ಕಡೆ ಮಾಡ್ತಾರೆ twenty six twenty six and half ಹಿಂಗೆ ಮಾಡಿದ್ ಕೊಡ್ತಾರೆ. ತರ್ಟಿ ಹೇಳಿದ್ರು ಅವರು.
ಹಾಕಿಲ್ಲಪ್ಪ, ಎರಡು ಮರಿ ದುಡ್ಡು ಹಾಕಿಲ್ಲ, ಎರಡು ಮರಿ ದುಡ್ಡು ಹಾಕಿಲ್ಲ.
ತರ್ತತೆ ಏನ ಕದ್ಕಂಡ್ ಏನ್ರ ಬರ್ತಾರ?
ಏಸ್ ಮಾತಾಡ್ತಿರ್ಲಿ, ಏಸ್ ಮಾತಾಡ್ತಿರು, ಆಗಾದ್ ಮಾತಾಡ್ರ ಅವನಿಯಾವನ ಸೆನ್ಕಿ ಹೊಲ್ಸಿಟ್ಟಿರ್ರಿ.
ಮತ್ ಏನ್ ಏಸ್ ಮಾತಾಡ್ತೀವಿ ಅಂತ ಹೇಳಕತ್ತೀಯಲ್ಲ ನೀನ್. ಏ ಕದ್ಕೊಂಡ್ ಬರ್ತಾರ ರೊಕ್ಕನ?
ಆಗಾದ್ ಮಾತಾಡ್ರ, ಆಗಾದ್ ಮಾತಾಡ್ರ ಅವನ್ಯಾರ.
ಹೇಳಿದ್ದ ಮೂವತ್ಮೂರು ಸಾವಿರ ಹೇಳ್ಬೇಕ್ರಿ. ಹೂ ಅಂದ್ರೆ ಇಪ್ಪತ್ತು ಸಾವಿರ ಐತಿ.
ನಲವತ್ತೇಳು ಸಾವಿರ ಕೊಡೋಣ, ನಲವತ್ತೇಳು ಸಾವಿರ. ನೀವ್ ಹೇಳ್ದಂಗೆ ವ್ಯಾಪಾರ.
ಹದಿನಾರು ಸಾವಿರ ತಗ.
ಈ ಟೈಮ್ ಪಾಸ್ ಮಾಡ್ಬೇಡ್ರಿ, ವ್ಯವಹಾರ ಗಡಗಡ ಮಾಡ್ರಿ.
ಟೈಮ್ ಪಾಸ್ ಮಾಡಕ್ಕಲ್ಲ, ರೊಕ್ಕ ಕೊಟ್ಟು ನಾವಲ್ಲಿ.
ಟೈಮ್ ಪಾಸ್ ವ್ಯವಹಾರ ಬೇಡ, ವ್ಯವಹಾರ ಗಡಗಡ ಮಾಡ್ರಿ.
ಏ ಅಣ್ಣ, ಏನು ಟೈಮ್ ಪಾಸ್ ಯಾವಾಗ ಹೇಳಲ್ಲ ಅಣ್ಣ, ಮೂವತ್ತರೊಳಗೆ ಹೇಳ ಮತ್ತೆ.
ಇಲ್ಲಿ ಬರೋ ಇಡಲ್ಲ ಅಲ್ಲಲ್ಲ. ಮತ್ತ ಅದ್ರಾಗೇನ ಈಗ ನೀವು ತಿರ್ಗಾಡ್ರಿ ಪಾಪ, ಯಾರು ಅವಕಾಶ ಇದ್ದಾರ ಯಾಕಂದ್ರೆ ಈಗ ನಿಮ್ದು ನೀವ್ ನಿಮ್ ನೀವ್ ಹೇಳಿದ್ಕೆ ಮತ್ತೆ ಹೇಳಿದೆ ನಾನು. ಏನು ನೀವ್ ಹೇಳಿದ್ಕೆ ಹೇಳಿದೆ ಇಲ್ಲಲೇ ಹೇಳ ಮಟ್ಟ ಐದು ಸಾವಿರ ಕೊಟ್ಟು ಎಂಟು ತಕನ ಎಂಟು ತಕನ ಕೊಡ್ತಾನ ಅವನಿಗೆ.
ಅದು ದೊಡ್ಡ ರೊಕ್ಕ ಅದೇನು ಐತೆ ಅಂತ ಹೇಳಿ ಎಲ್ಲಿ ಬಿಡಲ್ಲಿ ನಿಡಲ್ಲ ನೀ ಎಲ್ಲ ಡಬ್ಲಿ ಮೊನ್ನೆ ಹಿಂಗ ಮಿಸ್ಟೇಕ್ ಆಗ್ಬಿಟ್ಟು
ಯಾಕಂದ್ರೆ ಅವ್ನ ಪಾಪ ಈಗ ಇಡೀ.
ಇದೊಂದು ಭಾರಿ ಚೆನ್ನಾಗಿ ನೋಡ್ರಿ ಇದು.
ನೀ ಕೇಳದ್ ಹೇಳ್ಬಿಡ್ತಾವಣ ನಾವು.
ಎಷ್ಟಲ್ಲಿ ಇದು?
ಇದು ನಾಲ್ಕಲ್ಲಿ ಕೆಡವಿತ್ರಿ.
ನಾಲ್ಕಲ್ಲಿ. ನೀವು ತೊಂದಿರಣ್ಣ?
ಹೋಣ ಮೂವತ್ತೆರಡು ಸಾವಿರ.
ಚೆನ್ನಾಗಿದೆ. ಎಷ್ಟಕ್ಕೆ ತೊಂದಿರಿ? ಮೂವತ್ತೆರಡಿಗೆ ತೊಂದ್ರೆ ನೋಡಿ, ಭಾರಿ ಚೆನ್ನಾಗಿ.
ಆಟ ಜೋರ್ ಐತಂತ.
ಆಟ ಭಾರಿ ಜೋರು ಐತಿ. ತರ್ಟಿ ಟೂ ತೌಸಂಡ್ ಸೇಲು ಅದ. ಈ ಲಾಭ ಏನಾರು ಕೊಟ್ಟು ತಗೋಬೋದು. ಭಾರಿ ಚೆನ್ನಾಗಿದೆ ಆಟ ಗೀಟ. ಕೊಂಬ್ ಗಡ್ಡಿ ಭಾರಿ ಚೆನ್ನಾಗಿದಾವೆ, ಭಾರಿ ಚೆನ್ನಾಗಿದೆ ನೋಡ್ರಿ. ಅದು ಅದು ನಿಮ್ದೇನಾ?
ಅದು ಅಲ್ಲ ಅಣ್ಣ, ಅದಲ್ಲ ಅವ್ರಿಗೆ ತರ.
ಹ್ಞೂ, ಇವು ಭಾರಿ ಚೆನ್ನಾಗಿದಾವೆ ನೋಡ್ರಿ. ಇವೆಲ್ಲ ಸೇಲ್ ಆಗಾವ. ಮಧುರೆ ಅವ್ರು ತಂದಾರ, ಮಧುರೆ ಅವ್ರು ಬಂದಾರ. ಹ್ಞೂ, ಇದು ನೋಡೈತಿ ಅದು.
ಆ ವಿಡಿಯೋ ಸಮೇತ ವಾಪಸ್.
ಅಚ್ಚಾ ಅಚ್ಚಾ, ಜರ ಸಿಂಗ್ ಚೋಡು.
ಜಾಗೋ ಎಲ್ಲ ತಮ್ಮ ನಸೀಬು ಎಲ್ಲ ಅಪೋಸಿಟ್ಗೆ ಬಕ್ರೆ ಬಸ್ತೇನೆ.
ಹ್ಞೂ ಬಾಬಾ ಮರಿ ಚೆನ್ನಾಗಿದೆ ಅಂದ್ರೆ ಮರಿ ಬಗ್ಗೆ ಒಳಗತ್ತಾರ ನೋಡ್ರಿ ಅವ್ರು. ಮರಿ ಆಟ ಆಡಿದ್ರೆ ಮರಿ ಯಾವ ತಡ್ಕಣಲ್ಲ ಅಂತ ಹೊಡ್ತಾ ಇದಾವ ಮರಿದಂತ ಯಾರಿಗೆ ಅವ್ರ ಫ್ರೆಂಡಿಗೆ ವಿಡಿಯೋ ಕಾಲ್ ಒಳಗೆ ತೋರ್ಸದಾರ. ನಾಲ್ಕಲ್ಲ ನಾಲ್ಕಲ್ಲಿ ಭಾರಿ ಚೆನ್ನಾಗಿದೆ ನೋಡ್ರಿ. ಸೈಜ್ ಗೀಸ್ ಭಾಳ ಚೆನ್ನಾಗಿದೆ ನಾಲ್ಕಲ್ಲಿಂದ. ಈ ಮರಿ ಚೆನ್ನಾಗಿದೆ ನೋಡ್ರಿ. ನಿನ್ ಮರಿ ಗುರಿ ಕೊಟ್ಟೆ, ನಿನ್ ಮರಿ ಗುರಿ ಕೊಟ್ಟೆ.
ಐತಣ್ಣ.
ಇದೊಂದು ಚೆನ್ನಾಗೈತಿ. ಇದು ಇದು ಮರಿ ಗುರಿ ನೋಡ್ರಿ, ಇದು ಭಾಳ ಚೆನ್ನಾಗಿದೆ. ಇದು ಎಷ್ಟಿದೆ? ಇಪ್ಪತ್ತಾರೂವರೆ ಏನಂದ್ರಲ್ಲ, ಎಷ್ಟಂದ್ರಣ್ಣ ಇದು?
ಇಪ್ಪತ್ತೆಂಟುವರೆ.
ಇಪ್ಪತ್ತೆಂಟೂರಿ. ಇಪ್ಪತ್ತೆಂಟೂರಿ ಮರಿ ಗುರಿ ಭಾರಿ ಚೆನ್ನಾಗಿದೆ ನೋಡ್ರಿ. ಮೀಡಿಯಂ ಸೈಜ್ ಅಂದ್ರೆ ಮರಿ ಭಾರಿ ಚೆನ್ನಾಗೈತಿ. ವ್ಯಾಪಾರ ಇಲ್ಲ ಅಂತಲ್ಲ ನೋಡ್ರಿ ಪಾಪ ವ್ಯಾಪಾರಸ್ಥರು. ವ್ಯಾಪಾರ ಇಲ್ಲ ಅಂತ ಹೇಳಿ ಪಾಪ ಸುಮ್ಮನೆ ಕುತ್ಕೊಂಡ್ಬಿಟ್ಟಾರ. ಹೌದಾ? ಮಾರ್ಕೆಟ್ ಪಾಪ ಅವ್ರಿಗೆ ವ್ಯಾಪಾರ ಇಲ್ಲ. ಈಗ ಗಣಪತಿ ಹಬ್ಬ ಮಠ ಯಾರು ಮಟನ್ ತಿನ್ನಲ್ಲ ಅಂತ ಹೇಳಿ ನೋಡ್ರಿ ಪಾಪ ಅವ್ರು ಸುಮ್ಮ. ಇದೊಂದು ಐತೆ ನೋಡ್ರಿ, ಒಂದು ಎರಡಲ್ಲಿಂದ ಮರಿ ಭಾರಿ ಚೆನ್ನಾಗೈತೆ. ಹೈಟ್ ಲೆಂತ್ ಭಾಳ ಚೆನ್ನಾಗೈತಿ. ಎಷ್ಟಣ್ಣ ರೇಟ್ ಇದೆ?
ನಲವತ್ತೆರಡು ಸಾವಿರ.
ನಲವತ್ತೆರಡು ಸಾವಿರ. ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ, ಭಾರಿ ಚೆನ್ನಾಗೈತಿ.
ಇದು ಹರಿಹರ ಹರಿಹರ ಗುತ್ತೂರ್ದ ಮರಿ ಇದು. ಇಲ್ಲಿದೆ ನೋಡ್ರಿ, ಸಿಬ್ಗತಣ ಅಂತ ಇವ್ರದ್ದು ಅದು. ಇವ್ರದ್ದು ಮರಿ ಚೆನ್ನಾಯ್ತು ನೋಡ್ರಿ. ಹ್ಞೂ, ಬರಿ ಚೆನ್ನಾಯ್ತು. ಹ್ಞೂ, ಮತ್ತೇನ್ರಿ ರಮಣ, ಎಷ್ಟು ಕೊಡ್ತೀರಿ ರಮಣ ಇವತ್ತು?
ಏನಿಲ್ಲ ಬಿಡ.
ಏನಿಲ್ಲ, ಪಿಕ್ಚರ್ ಇಲ್ಲ. ವ್ಯಾಪಾರ ಮಾಡೋರು ಅವ್ರದ್ದು ವ್ಯಾಪಾರ ಇಲ್ಲ, ಆಮೇಲೆ ಇವರು ಕೊಡ್ಸೋರ್ದು ವ್ಯಾಪಾರ ಇಲ್ಲ ನೋಡ್ರಿ ಎಲ್ಲ. ಯಾಕಂದ್ರೆ ಯಾರು ಜಾಸ್ತಿ ಮಟನ್ ತಿನ್ನಲ್ಲ. ಶ್ರಾವಣ, ಸಾರಿ ಶ್ರಾವಣ, ಹಂಗಾಗಿ ಯಾರು ಖರೀದಿ ಮಾಡಲ್ಲ ಈಗ ಜಾಸ್ತಿ ಮಟನ್ ಲೆಕ್ಕಕ್ಕೆ. ನಿಮಗೆ ಮಾರ್ಕೆಟಿಗೆ ಬಂದ್ರೆ ನೀವು ನಿಮಗೆ ಐನೂರೈವತ್ತು ಆರುನೂರು ರೂಪಾಯಿ ಕೆ ಜಿ ಲೆಕ್ಕಕ್ಕೆ ಸಿಗೋದು ನೋಡ್ರಿ. ಏನಣ್ಣ ಕರೆಕ್ಟ್ ಏನ? ಹಾಂ ನೋಡಿ, ಕರೆಕ್ಟ್ ಹೇಳದಾರ ನೋಡ್ರಿ ಅಣ್ಣವ್ರು ಹೇಳದಾರ. ಯಾಕಂದ್ರೆ ಈ ಮಾರ್ಕೆಟ್ ನೋಡ್ರೆ ಗೊತ್ತಾಯ್ತು ಮಟನ್ ಲೆಕ್ಕಕ್ಕೆ ಹೇಳತ್ತಾರ. ಹಂಗಾಗಿ ಇಲ್ಲೊಂದು ಎರಡು ಮರಿ ಇದಾವೆ, ಚೆನ್ನಾಗಿದಾವೆ, ಬರ್ರಿ ಇಲ್ಲಿ. ಎಷ್ಟಣ್ಣ ಜೋಡಿ ಇದು? ಜೋಡಿ ಎಷ್ಟಿದೆ?
ನೋಡೋಣ,
ಹ್ಞೂ,
ಮೂವತ್ತೆಂಟು.
ಮೂವತ್ತೆಂಟು ಸಾವಿರ ರೂಪಾಯಿ ಜೋಡಿ. ಚೆನ್ನಾಗಿದೆ ನೋಡ್ರಿ ಇದನ್ನು, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.